ಇದು ರಿಯಾಲಿಟಿ ಶೋಗಳ ಮಹಾ ಮೋಸ. ಜನರಿಗೆ ಹೇಗೆ ಮೋಸ ಮಾಡ್ತಾರೆ ನೋಡಿ. ಟಿವಿ ಚಾನೆಲ್ಗಳು ಹೇಗೆ ಮೋಸ ಮಾಡುತ್ತೆ ಗೊತ್ತಾ? ಟಿಆರ್ಪಿಗೋಸ್ಕರ ಜನರನ್ನು ಹೇಗೆ ಯಾಮಾರಿಸುತ್ತಾರೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ರಿಯಾಲಿಟಿ ಹೆಸರಿಗಷ್ಟೇ ರಿಯಾಲಿಟಿ ಶೋ ಇದು ಒಂದು 100% ಸ್ಕ್ರಿಪ್ಟೆಡ್. ಬಿಗ್ ಬಾಸ್, ಸರಿಗಮಪ, ಡ್ಯಾನ್ಸ್ ಕರ್ನಾಟಕ ಅಥವಾ ಬೇರೆ ಆಗಿರಬಹುದು. ಇವಾಗ ಬರುತ್ತಿರುವಂತಹ ರಿಯಾಲಿಟಿ ಶೋಗಳು ಟಿವಿ, ಓಟಿಟಿ ಪಾಲಿಗೆ ಹಣ ತಂದು ಕೊಡುವ ಅಕ್ಷಯ ಪಾತ್ರೆಯಾಗಿದೆ. ಇವರು ಟಿಆರ್ಪಿಗೋಸ್ಕರ ಯಾವ ರೇಂಜಿಗೆ ಇಳಿಯುತ್ತಾರೆ ಎಂದರೆ, ಈಗ ಒಂದಷ್ಟು ಉದಾಹರಣೆಗಳನ್ನು ಕೊಡುತ್ತೇನೆ. ನಾವು ಇತ್ತೀಚೆಗೆ ಕನ್ನಡದ ಒಂದು ರಿಯಾಲಿಟಿ ಶೋನಲ್ಲಿ ಹೆಣ್ಣಿನ ವೇಷ ಹಾಕಿಕೊಂಡಿರುವಂತಹ ಒಬ್ಬ ಗಂಡಸು ಗಣೇಶ ಅಮೂಲ್ಯ ನಟನೆಯ ಚೆಲುವಿನ ಚಿತ್ತಾರ ಹಾಡೊಂದನ್ನು ಹೇಗೆ ಹೇಳುತ್ತಾನೆ ಎಂದರೆ, ನನ್ನ ಆಟವು ನೀ, ನನ್ನ ಪಾಠವು ನೀ, ನನ್ನ ಶಾಲೆಯು ನೀ ಎಂದು ಹೇಳುತ್ತಾನೆ. ಅವರು ಏನು ಹೇಳುವುದಕ್ಕೆ ಬಂದಿದ್ದ ಎಂದು ಅಲ್ಲಿ ಎಲ್ಲರಿಗೂ ಗೊತ್ತು. ಇದನ್ನ ಕೇಳಿ ಆ ಶೋನ ಜಡ್ಜ್ಗಳು, ನಿರೂಪಕರು, ಸ್ಪರ್ಧಿಗಳು ಎಲ್ಲರೂ ಬಿದ್ದು ಬಿದ್ದು ನಗುತ್ತಾರೆ. ಇದು ಒಂದು ಉದಾಹರಣೆ ಮಾತ್ರ. ಇಂತಹ ಡಬಲ್ ಮೀನಿಂಗ್ ಡೈಲಾಗ್ಗಳು ರಿಯಾಲಿಟಿ ಶೋನಲ್ಲಿ ಈಗ ತೀರ ಸಾಮಾನ್ಯವಾಗಿ ಬಿಟ್ಟಿದೆ. ಅದರಲ್ಲೂ ಮಹಿಳಾ ಸ್ಪರ್ಧಿಗಳಿಂದಲೇ ಡಬಲ್ ಮೀನಿಂಗ್ ಡೈಲಾಗ್ ಹೇಳಿಸುವುದು ಇವತ್ತಿನ ಟ್ರೆಂಡ್ ಆಗಿದೆ. ಮಕ್ಕಳು ಸಹ ಟಿವಿ ನೋಡುತ್ತಾರೆ ಅನ್ನುವುದು ಇವರು ಮರೆತೇ ಬಿಟ್ಟಿದ್ದಾರೆ. ಈ ಡಬಲ್ ಮೀನಿಂಗ್ ಒಂದು ಕಡೆಯಾದರೆ, ರಿಯಾಲಿಟಿ ಶೋಗಳಲ್ಲಿ ಜಗಳದ್ದೇ ಒಂದು ದೊಡ್ಡ ಅಧ್ಯಾಯವಿದೆ. ಬಿಗ್ ಬಾಸ್ನಲ್ಲಂತೂ ಜಗಳ ಹೊಡೆದಾಟಗಳು ತೀರಾ ಸಾಮಾನ್ಯ ಅನ್ನುವ ರೀತಿ ಆಗಿದೆ. ಕೇವಲ ಬಿಗ್ ಬಾಸ್ ಮಾತ್ರವಲ್ಲ, ಇನ್ನಷ್ಟು ಕೆಲವು ರಿಯಾಲಿಟಿ ಶೋಗಳು ಜಗಳದಿಂದಲೇ ನಡೆಯುತ್ತಿರುವುದು. ಅಲ್ಲಿರುವ ಸ್ಪರ್ಧಿಗಳಿಗೆ ಏನಾದರೂ ಹುಚ್ಚ ಜಗಳ ಆಡುವುದಕ್ಕೆ ಎಲ್ಲಾ ಕೂಡ ಸ್ಕ್ರಿಪ್ಟೆಡ್. ಚಾನೆಲ್ನಲ್ಲಿ ಮೊದಲೇ ಹೇಳಿರುತ್ತಾರೆ ಯಾವಾಗ ಯಾರ ಜೊತೆ ಹೇಗೆ ಜಗಳವಾಡಬೇಕು ಎಂದು. ಸ್ಪರ್ಧಿಗಳು ಟಿವಿಯಲ್ಲಿ ಬರುತ್ತೇವೆ, ನೇಮು ಫೇಮು ಸಿಗುತ್ತದೆ ಅನ್ನುವ ಕಾರಣಕ್ಕೆ ವಿಧಿ ಇಲ್ಲದೆ ಇದನ್ನು ಮಾಡಲೇಬೇಕಾಗುತ್ತದೆ. ಇನ್ನು ರಿಯಾಲಿಟಿ ಶೋಗಳಲ್ಲಿ ನೀವು ಯಾರಾದರೂ ಗೆಲ್ಲಬೇಕು ಎಂದು ವೋಟ್ ಹಾಕುವುದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಇಲ್ಲ. ಅವರಿಗೆ ಯಾವ ಕಾಂಟೆಸ್ಟೆಂಟ್ ಜಾಸ್ತಿ ಟಿಆರ್ಪಿ ತಂದು ಕೊಡುತ್ತಾರೋ ಅವರನ್ನು ವಿನ್ ಮಾಡುತ್ತಾರೆ. ವೋಟಿಂಗ್ ಆ ಪ್ರೋಗ್ರಾಮನ್ನು ಎಷ್ಟು ಕಾತುರದಿಂದ ನೋಡುತ್ತಿದ್ದೀರಾ ಎನ್ನುವ ಕಾರಣಕ್ಕೆ ಮಾತ್ರವೇ, ಅದರಿಂದ ಯಾವುದೇ ಉಪಯೋಗವಿಲ್ಲ. ಇನ್ನು ಸಿಂಗಿಂಗ್ ಡ್ಯಾನ್ಸಿಂಗ್ ರಿಯಾಲಿಟಿ ಶೋಗಳಲ್ಲಿ ನೀವು ನೋಡೇ ಇರುತ್ತೀರಾ, ಜಡ್ಜಸ್ಗಳು ಯಾವುದಾದರೂ ಕಂಟೆಸ್ಟೆಂಟ್ ಮೇಲೆ ಕೋಪ ಮಾಡಿಕೊಂಡು ಎದ್ದು ಹೋಗುವುದು, ಆನಂತರ ಆಂಕರ್ಗಳು ಅಥವಾ ಬೇರೆ ಜಡ್ಜಸ್ ಅವರನ್ನು ಸಮಾಧಾನ ಮಾಡಿ ವಾಪಸ್ ಕರೆದುಕೊಂಡು ಬರುವುದು, ಇವೆಲ್ಲವೂ ಕೂಡ ಮೊದಲೇ ಪ್ಲಾನ್ ಮಾಡಿರುತ್ತಾರೆ. ನಿಮ್ಮ ಗಮನ ಅದರ ಮೇಲೆ ಇರಿಸಿ, ಅದರಿಂದ ಬರುವ ಟಿಆರ್ಪಿಯಿಂದ ಹಣ ಗಳಿಸುವುದು ಅವರ ಗಮನ ವಾಗಿರುತ್ತದೆ. ಎಷ್ಟೋ ಕಾರ್ಯಕ್ರಮಗಳಲ್ಲಿ ಜಡ್ಜಸ್ ಜಡ್ಜಸ್ ಮಧ್ಯೆ ಅಥವಾ ಆಂಕರ್ಗಳ ಮಧ್ಯೆ ಜಗಳ ನಡೆಯುತ್ತದೆ. ಇಲ್ಲಿ ಜಗಳವಾದಷ್ಟು ಚಾನೆಲ್ಗಳಿಗೆ ಲಾಭ. ಎಷ್ಟು ಜಗಳ ಜಾಸ್ತಿಯಾಗುತ್ತದೆಯೋ ಅಷ್ಟು ಟಿಆರ್ಪಿ ಜಾಸ್ತಿಯಾಗುತ್ತದೆ.